ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ಗೂ ಡ್ಯೂಟಿಗೆ ರಜಾ ಹಾಕಿಸ್ಕೊಂಡು ಕರ್ಕೊಂಡ್ ಬಂದಿರೋದು.
ಏನಕ್ಕೆ?
ಅದೇ ಇದಕ್ಕೆ ಸ್ಕ್ಯಾನಿಂಗ್, MRI ಸ್ಕ್ಯಾನಿಂಗ್ಗೆ.
ಹ್ಮ್ ಹ್ಮ್
ನಾನು ಬೆಳಗಿಂದ ಡ್ಯೂಟಿ ಹೋಗಿ ಮಧ್ಯಾಹ್ನ ಮೇಲೆ ರಜಾ ಹಾಕಿ ಬಂದಿದ್ದು. ಈಗ ನೋಡಿದ್ರೆ ಫೋನ್ ಬಂದಿತ್ತು ನಿಮ್ಗೆ ಅಂತಾರೆ. ಫೋನ್ ನಂಬರ್ ನಾನು ಕೊಟ್ಟಿದ್ದೀನಿ ಅಂದ್ರೆ ನಿಮ್ದು ರಾಂಗ್ ನಂಬರ್ ಕೊಟ್ಟಿರ್ತೀರಾ ಬಿಡಿ ಅಂತಾರೆ. ಅವ್ರು ಏನೋ ಇದು ಸಂಬಳ ಆಗ್ತಾ ಇಲ್ವಂತ ಅವರಿಗೆ ಸ್ಟ್ರೈಕ್ ಮಾಡ್ತಿದೀವಿ ಅಂತಂದ್ರು. ಯಾಕೋಸ್ಕರ ಸ್ಟ್ರೈಕ್ ಮಾಡ್ತಿದ್ರೆ? ಸಂಬಳ ಆಗಿಲ್ಲ ಮೇಡಮ್ ಅಂತಿದ್ದಾರೆ.
ಎಷ್ಟೊತ್ತಿಗೆ ಬಂದಿದ್ದು ನೀವು?
ನಾನು ವಿಜಯಪುರದ ಬಂದಿದ್ದು.
ಹಾಂ, ಯಾಕೆ ಅಂತ?
ಅದೇ MRI ಮಾಡ್ಸೋದಕ್ಕೆ.
ಹಾಂ ಹಾಂ ಏನು ಸಮಸ್ಯೆ ಏನಾಗಿದೆ?
19th ಬಂದಿದೆ ನನಗೆ. ಇದೆಲ್ಲ ಫುಲ್ ನೋವು, ಬೆಲ್ಟ್ ಹಾಕೊಂಡಿದ್ದು.
ಹ್ಮ್
ಇವಾಗ ತೆಗ್ದೆ ನಾನು, ಇವಾಗ ವಾಶ್ರೂಮ್ ಹೋಗಕ್ಕೆ ಅಂತ.
ಹ್ಮ್
ನಾನು 19th ಬಂದ್ಬಿಟ್ಟು ಇದೆಲ್ಲ ಬರ್ಸ್ಬಿಟ್ಟು ತೊಗೊಂಡೋಗಿದ್ದು. ಇವತ್ತು ಡೇಟ್ ಕೊಟ್ಟಿದ್ರು, ಬಂದೆ.
ಹ್ಮ್ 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 ಈಗ ಬಂದರೆ ಇಲ್ಲ ಇಲ್ಲಿ?
ಬಂದ್ರೆ ಒಳಗಡೆ ಹೋಗಿ ಕೇಳಿದೆ ನಾನು.
ಹ್ಮ್
ಅದೇ ಇವ್ರನ್ನ ಕೇಳಿ, ಅಲ್ಲೋಗಿ ಕೇಳಿ, ಅಲ್ಲೋಗಿ ಕೇಳಿದೆ. ಅವ್ರು ಅದೇ ಸ್ಟ್ರೈಕ್ ಮಾಡ್ತೀವಿ, ಏನಕ್ಕೋಸ್ಕರ ಮೇಡಮ್ ಸ್ಟ್ರೈಕು ಅಂತಂದ್ರೆ ಸ್ಯಾಲ್ರಿ ಆಗಿಲ್ಲ ಅಂತಂದ್ರು.
ಹ್ಮ್ ಹ್ಮ್
ಈಗ ಅವ್ರದ್ದು ಸಮಸ್ಯೆ ಅಲ್ವಾ, ನಾನೇನು ಹೇಳಕ್ಕಾಗತ್ತೆ?
ಹ್ಮ್ ಹ್ಮ್ ನೀವೀಗ ಏನು ಮಾಡೋದು? ಹೀಗಾಗಿದೆ ಸರ್ಕಾರಿ ಜಿಲ್ಲಾ ಆಸ್ಪತ್ರೆ.
ಅದೇ ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ಅದು ಇನ್ 3-4 ಡೇಸ್ ಬಿಟ್ಟು ಫೋನ್ ಮಾಡಿ ಅಂತಂದ್ರು.
ನಿಮ್ಮ ಹೆಸ್ರು?
ಫುಲ್ಲು ಸಿವಿಯರ್ ಪೇಯ್ನು ನನಗೆ. ಅಲ್ಲೇ ದೇವನಹಳ್ಳಿ ಡಾಕ್ಟರ್ ನಂಗೆ ಬರ್ದಿರೋದು 1 ವೀಕಿಂದ.
ಹ್ಮ್ ಹ್ಮ್
ನಾನು 8ನೇ ತಾರೀಕು ಬಂದಿದ್ದು, 8ನೇ ತಾರೀಕು ಡಾಕ್ಟರ್ ಸಿಗಲಿಲ್ಲ. 19ನೇ ತಾರೀಕು ಬಂದೆ, ಅವತ್ತು ಬರ್ಕೊಟ್ರು. ಮತ್ತೆ 24ಕ್ಕೆ ಡೇಟ್ ಕೊಟ್ಟರು. ಇವತ್ತು ಬಂದೆ, ಇವತ್ತು ಹಿಂಗಾಗಿದೆ.
ಅಲ್ಲ, ಈಗ ದೇವನಹಳ್ಳಿಯಿಂದ ಇಲ್ಲಿಗೆ ಬಂದಿದ್ರಲ್ಲ ನೀವು?
ಅದೇ ನನಗೆ ಬೇರೆ ಎಲ್ಲಿ ಫೆಸಿಲಿಟಿ ಇದೆ?
ಅಲ್ಲ, ಹತ್ರ ಎಲ್ಲೂ ಇಲ್ವಾ?
ಚಿಕ್ಕಬಳ್ಳಾಪುರ ಇದೆ. ಚಿಕ್ಕಬಳ್ಳಾಪುರ ಇದಕ್ಕಿಂತ ಕ್ರೌಡು. ಹಂಗಾಗಿ ನಾವು ಇಲ್ಲಿಗೆ ಬಂದ್ವಿ. ಅಂದ್ರೆ ಕನ್ವೀನಿಯನ್ಸ್ ಚೆನ್ನಾಗಿರುತ್ತೆ ಬಸ್ಸಿಗೆ ಅಂತ ಅಂದ್ಬಿಟ್ಟು. ಸರ್, ನನಗೆ ಹಿಂಗೆ ಅಂತಂದ್ರೆ ಪಾಪ ತುಂಬಾ ಪೇಷಂಟ್ ತೊಂದರೆ ಆಗ್ದಂಗಿರುತ್ತಾ?
ಸರ್, ರಾಹುಲ್ ಅಂತ. ನಾನು ಕ್ರಸ್ನಾ ಡಯಾಗ್ನೋಸ್ಟಿಕ್ಸಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೀನಿ. ಸೊ ಈಗ ಏನಂತ ನಮ್ಮ ಸರ್ವಿಸ್ CT MRI services ಇವತ್ತಿಂದ ನಾವು ಅದನ್ನು ಇದು ನಿನ್ನೆ ರಾತ್ರಿ 12 ಗಂಟೆಯಿಂದ ನಾವು ಅದನ್ನು ಇದಕ್ಕೆ ಸ್ಕ್ಯಾನ್ಸ್ ಯಾವುದು ತಗೋತಿಲ್ಲ. ಸೊ ಸ್ಕ್ಯಾನ್ಸ್ ಯಾಕೆ ತಗೊತಿಲ್ಲ ಅಂತಂದರೆ ನಮಗೆ 6 ಮಂತ್ಸಿಂದ ನಮಗೆ ಪೇಮೆಂಟ್ ರಿಲೀಸ್ ಆಗಿಲ್ಲ. ಆ್ಯಸ್ ಪರ್ ಅವ್ರ ಮ್ಯಾನೇಜ್ಮೆಂಟ್ ಡಿಸ್ಕಷನು ನಮಗೆ 6 ಮಂತ್ಸಿಂದ ಪೇಮೆಂಟ್ ಆಗಿಲ್ಲ. ಸೊ ಅದರಿಂದ ಏನಾಗುತ್ತೆ ಅಂತಂದರೆ ನಮಗೆ ನಾವು ಬೇರೆ ಕಡೆ ಫಿಲಿಮಿಂಗ್ ತೊಗೊಬೇಕು, ಪೇಷಂಟಿಗೆ ಕಾಂಟ್ರಾಸ್ಟ್ ಎಲ್ಲ ಕೊಡ್ತೀರ, ಕಾಂಟ್ರಾಸ್ಟ್ ನಮ್ಮ ಡೀಲರ್ಸ್ ಇತ್ತಲ್ಲ ಅವ್ರಿಗೆಲ್ಲ ಅಮೌಂಟ್ ಇನ್ನೂ ಆಗಿಲ್ಲ. ಅದಾದಮೇಲೆ ನಾವು AC, AMC, CMC ತೊಗೊಂಡಿರ್ತೀರಲ್ವ, ಸೊ ಅವ್ರಿಗೂ ಇನ್ನೂ ಯಾವುದೂ ನಮ್ಮ ಪೇಮೆಂಟ್ಸ್ ಆಗಿಲ್ಲ. ಸೊ ಅದರಿಂದ ನಮಗೆ ಸ್ವಲ್ಪ ಇದಾಗ್ತಿದೆ. ಸೊ ನಾವು ಪೇಷಂಟಿಗೆ ಎಲ್ಲ ಮೀನ್ಸ್ ಒಳ್ಳೆ ಸರ್ವಿಸ್ ಕೊಡ್ತಿದ್ವಿ. ಸೊ ಅದರಿಂದ ಅವರು ಏನಂದರೆ ಗೌರ್ಮೆಂಟು ಸ್ವಲ್ಪ ಈ ಥರ ವಿಷಯ ನೋಡಿಕೊಂಡು ಏನಾದರೂ ಸ್ವಲ್ಪ ಮಾಡಿದರೆ ಜನರಿಗೆಲ್ಲ ಇದಾಗುತ್ತೆ, ಇದು ಹೆಲ್ಪ್ ಆಗುತ್ತೆ ಅಂತ. ನಮ್ಮದು ಕ್ರಸ್ನಾ ಡಯಾಗ್ನಾಸ್ಟಿಕ್ಸು ನಮ್ಮ ಇದು ಏನಂದರೆ NHM National Health Mission ಜೊತೆ ನಾವು ಒಂದು ಪ್ರಾಜೆಕ್ಟು ಏನೋ ಕ್ರಸ್ನಾ ಡಯಾಗ್ನಾಸ್ಟಿಕ್ ಲಿಮಿಟೆಡ್ ಅಂತ ಹೇಳ್ಬಿಟ್ಟು, ಸೊ ಅದರ ಅಂಡರ್ ನಾವೇನು ವರ್ಕ್ ಮಾಡ್ತಿರೋದು. ನಾವೇನು ಕ್ರಸ್ನಾ ಡಯಾಗ್ನಾಸ್ಟಿಕ್ ಅನ್ನೋದು ಒಂದು ಕಂಪನಿ, ಪುಣೆ ಬೇಸ್ಡ್ ಕಂಪನಿ ಇದು. ಇದೊಂದು ಪ್ರಾಜೆಕ್ಟ್ ಇಲ್ಲಿ NHM ಅಲ್ಲಿ. ಸೊ
ಎಷ್ಟು ಮಂದಿಗೆ ಸಂಬಳ ಆಗ್ತದೆ?
ಸರ್, ಸಂಬಳ ಅಂತಂದರೆ ನಮಗೆಲ್ಲ ಸ್ಯಾಲ್ರಿ ಎಲ್ಲ ಹಾಕ್ತಿದ್ದಾರೆ. ಬಟ್ ನಮಗೆ ನಾವೇನು ಸ್ಕ್ಯಾನ್ ಮಾಡಿ ನಾವು ಇದು ಮಾಡ್ತಿರಲ್ಲ, ಅದರದ್ದು ಬಿಲ್ಸ್ ಇನ್ನೂ ಆಗಿಲ್ಲ, ಪೇಮೆಂಟನ್ನು ಬಾಕಿ ಉಳಿದಿದೆ.
ಅಂದರೆ ಸರ್ಕಾರ ನಿಮ್ಮ ಕಂಪ್ನಿಗೆ ಇನ್ನೂ
ಹೌದು, ಸರ್ಕಾರದಿಂದ ನಮಗೆ ಕಂಪನಿಗೆ ದುಡ್ಡು ಬಂದಿಲ್ಲ ಸರ್.
ಎಷ್ಟು ಮಂತ್ ಬಾಕಿ ಇದೆ?
ಸರ್, 6 ಮಂತ್ಸ್ದು 6 ತಿಂಗಳದ್ದು ಬಾಕಿ ಇದೆ ಅಂತ ನಮ್ಮ ಇದು ಹೇಳ್ತಿದ್ದಾರೆ ಸರ್. ಆನ್ ಆ್ಯಂಡ್ ಅವರೇಜ್ ಆಗಿ ಏನಂತಂದರೆ MRI ಒಂದು 40 to 45, 50 ಕೇಸಸ್ವರೆಗೂ ಆಗ್ತಿತ್ತು. ಸಿಟಿ ಕೇಸಸ್ ಅಷ್ಟೇ ಒಂದು 55 to 60 cases CT ಆಗ್ತಿತ್ತು ಸರ್.
ಈಗ ರೋಗಿಗಳು ತುಂಬ ತೊಂದರೆ ಆಗ್ತಿದೆಯಲ್ಲಪ್ಪ.
ಸರ್, ಅದೇ ನಾವು ಏನಾಗುತ್ತೆ, ಮ್ಯಾನೇಜ್ಮೆಂಟ್ ಏನು ಹೇಳ್ತಾರೆ ಅದನ್ನ ಇದು ಮಾಡಬೇಕಲ್ಲ ಸರ್. ಸೊ ಅದರಿಂದ.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.